ಈ ದಿನ ಆ ವಕ್ಫ್ ಸಚಿವರಾಗಿರ್ತಕ್ಕಂಥ B Z Zameer Ahmed Khan ಸಾಹೇಬರು ಹುಟ್ಟಿದಹಬ್ಬ ಆಚರಣೆ ಮಾಡ್ಕೊಂತ ಇದ್ದಾರೆ. ಆ, ನೀವು ನೋಡಿದಂಗೆ ಜಮೀರ್ ಅಹಮದ್ ಖಾನ್ ಸಾಹೇಬ್ರ ಬಗ್ಗೆ ತಾವು ಹೇಳಿ.
ಅಸ್ಸಲಾಂ ಅಲೈಕುಮ್ sir. B Z Zameer Ahmed Khan ಸಾಹೇಬ್ರು ಹುಟ್ಟಿದ ಹಬ್ಬ ಶುಭಾಶಯಗಳು. First B Z Zameer Ahmed Khan all India hero sir, all India hero B Z Zameer Ahmed Khan. ಅವ್ರಿಗೆ ಅವ್ರ ಕಾನ್ಸಿಸಿ ಇಲ್ಲ, ಪೂರ್ತಿ ಕರ್ನಾಟಕ, ಪೂರ್ತಿ ಇಂಡಿಯಾ B Z Zameer Ahmed Khan ಸಾಹೇಬ್ರು ಆ, ಬಹಳ ಪ್ರೀತಿ ಮಾಡ್ತಾರೆ. ಎಲ್ಲಾರು B Z Zameer Ahmed Khan ಸಾಹೇಬ್ಗೆ ಪ್ರೀತಿ ಮಾಡ್ತಾರೆ. ಈ ದಿವಸ ನಮ್ಗೆ ಒಂದು ಹಬ್ಬ ತರ B Z Zameer Ahmed Khan ಸಾಹೇಬ್ದು ಹುಟ್ಟಿದ ಹಬ್ಬ ನಮ್ಗೆ ಈ- ಈ ಸರ ಒಂದು ಹಬ್ಬ ತರ. ಆ, ಏನೇ ಇದು ನಾವು ಬಟ್ಟೆ ಎಲ್ಲ ಹೊಸ ಹೊಸದು ಹಾಕ್ತೀನಿ. B Z Zameer Ahmed Khan ಬರ್ತದೆ ಎಲ್ಲ. ಅದಕ್ಕೆ ಮೊನ್ನೆ ನಾನು ತಗೊಳ್ ಮಸಾನ್ ದರ್ಗಾಗೆ ಹೋಗ್ಬಿಟ್ಟು ಚಾದರ್ ಹಾಸಿದ್ದು ದರ್ಗಾಗೆ. ಅಲ್ಲಿ ಪ್ರಾರ್ಥನೆ ಮಾಡಿದ್ದು B Z Zameer Ahmed Khan ಅವ್ರ ಫ್ಯಾಮಿಲಿ, ಅವ್ರ ತಾಯಿ, ಅವ್ರ ತಂದೆ, ಎಸ್ಪೆಷಲಿ ಅವ್ರ ತಾಯಿ, ಅವ್ರ ತಂದೆ, ಅವ್ರ ಫ್ಯಾಮಿಲಿಗೆ ಇದು ಮಾಡಿದ್ದೀನಿ, ಪ್ರಾರ್ಥನೆ ಮಾಡಿದ್ದೀನಿ. ಮಾಶಾಲ್ಲ, ಇವ್ರದ್ದು ಹೆಸರು ಇದಿಲ್ಲ. ನೆಕ್ಸ್ಟ್ ಅವ್ರಿಗೆ B Z Zameer Ahmed ಸಾಹೇಬ್ರಿಗೆ ಇಂಡಿಯಾ ಇಂಡಿಯಾ ಇಲ್ಲ, ಅಮೆರಿಕ ಅವ್ರು ಕರೀತಾರೆ, ಸಾಹೇಬ್ರು ಬನ್ನಿ ಇಲ್ಲಿ ನಮ್ಮ ಎಲೆಕ್ಷನ್ ಇದೆ ಅಂತ. ಆ- ಆ ತರ ಅವ್ರಿಗೆ ಹೆಸರು ಹೋಗುತ್ತೆ ಸರ್.
ಅಷ್ಟು ಕೆಲಸ ಕಾರ್ಯಗಳು ಮಾಡಿದ್ದಾರೆ.
ಅಷ್ಟು ಕೆಲಸ ಮಾಡಿದ್ದಾರೆ ಸರ್.
ಸರ್, ಇನ್ನೊಂದು ಸರ್, ಮುಸ್ಲಿಂ ಸಮುದಾಯದಲ್ಲಿ ಒಳ್ಳೊಳ್ಳೆ ವಿದ್ಯಾವಂತರಿದ್ದಾರೆ, ಬಟ್ ರಾಜಕಾರಣಕ್ಕೆ ಬರ್ತಿಲ್ಲ. ರಾಜಕಾರಣಕ್ಕೆ ಬಂದು ಅವರೊಂದು M L A, M L C, ಒಂದು ಸೆಂಟ್ರಲ್ ಮಿನಿಸ್ಟರ್ ಆದ್ರೆ ಒಂದು ಸಮುದಾಯಕ್ಕೆ ಇನ್ನೂ ಒಳ್ಳೇದು ಮಾಡ್ಬೋದು. ಯಾಕೋ ಇಂಟ್ರೆಸ್ಟ್ ಕಮ್ಮಿ ಅನ್ಸುತ್ತೆ ಸರ್ ಮುಸ್ಲಿಂ ಸಮುದಾಯದಲ್ಲಿ ಅದ್ರ ಬಗ್ಗೆ.
ಸರ್, B Z Zameer Ahmed Khan ಸಾಹೇಬ್ರು ಬರೀ ಮುಸ್ಲಿಮ್ದು ಇಲ್ಲ, ಎಲ್ಲಾರ್ದು.
ನೀವು ಅನ್ಸ್ ಬರ್ಲಿ ಅಂತ ಸರ್.
ಹಿಂದೂ, ಮುಸ್ಲಿಂ, ಸಿಕ್ಕಿ, ಕ್ರಿಶ್ಚಿಯನ್, ಸೇಠ್ ಸಾಹೇಬ್ರು ಯಾರು ಇರ್ಲಿ, ಅವ್ರಿಗೆ ಬಹಳ ಪ್ರೀತಿ ಮಾಡ್ತಾರೆ ಸರ್. ಅದಕ್ಕೆ ನಾನು ಹೇಳ್ತಾ ಇರೋದು, ಇದು ಬ- ಬರೀ ಕರ್ನಾಟಕ ಇಲ್ಲ, ನೆಕ್ಸ್ಟ್ ನೀವು ನೋಡ್ಕೊಡಿ, ಒಂದು ಇದು ಒಂದು ನಮ್ಮ ಮಾತು ನೀವು ಇದು ಮಾಡಿ, ನೆಕ್ಸ್ಟ್ ಅಮೆರಿಕ ಅವರು ಕರೀತಾರೆ ಅವ್ರನ್ನ.
ನಾವೇನ್ ಹೇಳಿದ್ರೆ ಮುಸ್ಲಿಂ ಸಮುದಾಯದಲ್ಲಿ ರಾಜಕಾರಣಕ್ಕೆ ಜಾಸ್ತಿ ಬರಬೇಕು, ಬರೋಕೆ ಕಡಿಮೆ
ಸಹಾಯ ಮಾಡ್ತಾರೆ.
ಪಾಲಿಟಿಕ್ಸ್ ಮುಸಲ್ಮಾನ್ ಈಗ ಸಾಹೇಬ್ರು ಈಗ ಸಾಹೇಬ್ರು ಮಾಡಿಲ್ಲ ಸರ್.
ಬರಬೇಕು ಅಂತ ಸರ್. ಯಾಕೋ ಇಂಟ್ರೆಸ್ಟ್ ಇಲ್ಲ ಏನು?
ನೆಕ್ಸ್ಟ್ ನೋಡೋಣ, ನಾವು ಇದು ಮಾಡ್ತೀನಿ, ಸಾಹೇಬ್ರು ಸ್ವಲ್ಪ ಇದು ಮಾಡಿದ್ರೆ, ಹೆಲ್ಪ್ ಮಾಡಿದ್ರೆ ಎಲ್ಲಾರು ಬರ್ತಾರೆ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು M K Akbar Sharif, first class Solpin Mohalla, Congress leader M K Akbar Sharif sir.